ಶಾರ್ಟ್ ಸರ್ಕ್ಯೂಟ್ಗೆ ಹೊತ್ತಿ ಉರಿದ ಅಗ್ನಿ ಜ್ವಾಲೆ. ದೇವರಪುರ ಬಳಿ ದುರ್ಘಟನೆ, 2 ಮನೆಗೆ ತೀವ್ರ ಹಾನಿ. ರಾತ್ರಿ 8 ಗಂಟೆಯ ಸುಮಾರಿಗೆ ಮೀಟರ್ ಬೋರ್ಡ್ ಬಳಿ ಕಾಣಿಸಿಕೊಂಡ ಕಿಡಿ. ನೋಡ ನೋಡುತ್ತಿದ್ದಂತೆಯೇ 2 ಮನೆಗೂ ಆವರಿಸಿಕೊಂಡ ಬೆಂಕಿ. ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಕಳೆದುಕೊಂಡ ಆರ್ಮುಗಂ ಹಾಗೂ ಗುರುನಾಥ್ ಕುಟುಂಬ. ಸ್ಥಳಕ್ಕೆ ಭೇಟಿ ನೀಡಿದ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್. ಚೆಸ್ಕಾಂ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದ ನವೀನ್ ಪರಿಹಾರ ಕ್ರಮಗಳನ್ನು ಕೈಗೆತ್ತಿಕೊಳ್ಳಲು ಅಧಿಕಾರಿಗಳಿಗೆ ಮನವಿ. ಸದ್ಯದಲ್ಲಿಯೇ ಕ್ಷೇತ್ರದ ಶಾಸಕ ಪೊನ್ನಣ್ಣನವರ ಭೇಟಿಗೆ ವ್ಯವಸ್ಥೆ ಮಾಡುವುದಾಗಿ ಭರವಸೆ. ಭೇಟಿಯ ವೇಳೆ ವನ್ಯಜೀವಿ ಮಂಡಳಿ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ, ಮಾಯಮುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಾಟು ಮೊನ್ನಪ್ಪ ಉಪಸ್ಥಿತಿ. ದೇವರಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸಂತ್ ಕುಮಾರ್, ಕಾಂಗ್ರೆಸ್ ಪಕ್ಷದ ಮುಖಂಡ ಬೆನ್ನಿ, ಚೆಸ್ಕಾಂ ಇಲಾಖೆಯ ಅಧಿಕಾರಿಗಳ ಪಾಲ್ಗೊಳ್ಳುವಿಕೆ.
ನಮಸ್ಕಾರ ಸರ್. ಸರ್.
ಎಲ್ಲ ಕಾರಣ ಎಂತ ಗೊತ್ತಿಲ್ಲ ಸರ್. ನಂಗೆ ಅವ್ರು ಹೇಳಿ ಹೇಳಿ 8 ಗಂಟೆ ಪಾಪಕ ಕಿತ್ತು ಬಂದ ನಿಂತು ಅಲ್ಲಿ ನೋಟಕ್ಕೆ ಇಲ್ಲಿಂದ ಹಂಗೆ ಎಂತ ಎನ್ಕ್ವೈರಿ ಮಾಡಿ ನೋಟಕ್ಕೆ ಇಲ್ಲಿಂದ ಎಂತ ಇದು ಅಪ್ಲೈ ಇದು
ಶಾರ್ಟ್ ಸರ್ಕ್ಯೂಟ್ ಆಯ್ತು.
ಇದು ಎಂತ ಫ್ಲಾಶ್ ಆಗಿ ನಿಂತು ಅಲ್ಲಿಂದ ತಿತ್ತು ಬಿಡ್ತಿದ್ದೆ. ಕೊಡಿಗೆ ಪ್ಲಾಸ್ಟಿಕ್ ಇಟ್ಟಿತ್ತು, ಫುಲ್ ಪ್ಲಾಸ್ಟಿಕ್ ನಂಗೆ ಬಲ್ಚಿ ಮಳೆಗ ಈ ಅಂಡು ಮಳೆಲ್ಲ ಇದಲ್ಲ ಪ್ಲಾಸ್ಟಿಕ್ ಕೊಡಿಲಿ ನಿಂತು ಇಲ್ಲಿಂದ ಅಂಗನೆ
ಓ ಹೋ ಹೋ. ಹಾಂ ಹಾಂ.
ನಾನು ಗೋಣಿಕೊಪ್ಪದಲ್ಲಿ ಇದ್ದೆ, ನಾನು ಫೈರ್ ಸ್ಟೇಷನ್ ಜೊತೆಲಿ ಬಂದಿದ್ದೀನಿ.
ಮತ್ತೆ
ಹೌದಾ?
ಫೈರ್ ಇದರಲ್ಲಿ
ಹಾಂ ಹಾಂ.
ನಂಗೆ ಇಲ್ಲಿ ಕುಡಿಪಕ್ಕೆ ನೀರು ಇಲ್ಲ. ಅಲ್ಲಿ ನಂಗೆ ಎಂತ ಇದು ಕೆಂಚರಿಂದ ಬೆಲ್ಚಿಂದ ಬೂಕ ಬೂಕ ಆಚೆಗೆ ನಂಗೆ ಕುಡಿಪ ನೀರೆಲ್ಲ ಬೂಕಿತ ಆ ಮನೆ ಬಾಕಿ.
ಇವರು ಕರ್ಕೊ ಬಂದಿದ್ದಾರೆ, ಈಗ ಇಂಜಿನಿಯರ್ ಬಂದಿದ್ದಾರೆ,
ಹಾಂ, ಎಲ್ಲಿ ಎಲ್ಲಿ ಪಾಯಿಂಟ್ ಇಲ್ಲ ಹಾಕಿ ಯಾರ್ದು ಮನೆ ಮುಂದುಗಡೆ ಸರಿ.
ಇವರು ಬೋರ್ವೆಲ್ ಅವರು
ಕರ್ಕೊ ಬಂದಿದ್ದಾರೆ,
ಹಾಂ,
ಬಂದಿದ್ದಾರೆ.
ಬಂದಿದ್ದಾರೆ, ಬೋರಲ್ಲಿ
ಎಲ್ಲಿದ್ರೆ ಪಾಯಿಂಟ್ ಹಾಕಪ್ಪ.
ಎಲ್ಲಿ ನೋಡಿ ಅಂತ ನೋಡಿ ಇದು ಮಾಡಿರೋದು.
ಹಾಂ, ಎಲ್ಲಿದ್ರು ನಮ್ಮ ಮನೆ ಮುಂದುಗಡೆ ಆದರೂ ಅವ್ರ ಮನೆ ಮುಂದುಗಡೆ ಆದರೂ ಎಲ್ಲಿದ್ರು ನಾವು ಓಕೆ.
ತೋರಿಸ್ಬಿಡಿ.
ಅಲ್ಲಲ್ಲ, ಅದು ಪಾಯಿಂಟ್ ಎಲ್ಲಿ ಬರ್ತದೆ ಅಂತ ಅವರು ನೋಡ್ತಾರೆ,
ಹಾಂ, ಎಲ್ಲಿ ಬರುತ್ತೆ ಓಕೆ ಓಕೆ ಓಕೆ
ಎಲ್ಲಿ ಪಾಯಿಂಟ್ ಬರ್ತದೆ ಅಲ್ಲಿ ಮಾಡಿಸ್ಬೇಕು.
ನೋಡಿ ಎಲ್ಲಿ ಬರ್ತದೆ ಅಲ್ಲಿ ನೋಡಿ ಮಾಡ್ತಾರೆ ಅವರು.
ಓಕೆ ಓಕೆ. ಇದು ರನ್ನಿಂಗ್ ಇಲ್ಲಿಂದ ಆಯ್ತು ಸರ್, ಮೀಟರ್ ಪಕ್ಕದ ಇಲ್ಲಿಂದ ಕಿತ್ತಕ್ಕೆ ನಾನು ಹಂಗಲ್ಲ, ಲೈವ್ ಆಗಿ ನೋಟೇನು ಇಲ್ಲಿಂದ ಇങ്ങനെ ಪ್ಲಾಸ್ಟಿಕ್ ಇದೆ ಅಲ್ಲಿ ಬಲ್ಚಿಟ್ಟು
ಪ್ಲಾಸ್ಟಿಕ್ ಹಿಂಗದಲ್ಲ ದಾಣ ಮನೆ
ಮನೆ ಈಗ ದಂಡ ಉಂಟು ಒಂದು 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 ಈಗ ನಿಂಗೆ ಅಂಡ ತಮ್ಮ ನಿಂಗೆ ದಂಡ ಉಂಟು ಮನೆ ಇದು ದಂಡು ಪೋರ್ಷನ್
ಹಾಂ. ಓ ಅಣ್ಣ ಓ ಇದಕ್ಕೆ ಶಾಸಕನ ಗಮನಕ್ಕೆ ತಪ್ಪ ನಂಗೆ ಶಾಸಕನ ಕೂಟಿ ಬೊಕ್ಕಂಚೆ ಎಂತ ಇದು ಮಿಂಜಕ್ಕೆ ಎಂತ ಮಾಡು ಅನ್ನೋದು ಅದನ್ನ ಮಾಡುವ. ಹಾಂ, ಗೊತ್ತಂತ ಇದೊಂದು ಕೊಂಡ. ಹಾಂ, ನಂಗೆ ಒಂದು ಗೊತ್ತಿಲ್ಲ, ನೋಡುವ.
ಓಕೆ ಓಕೆ ಓಕೆ.
ಹಾಂ, ಆಚೆ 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 ಬಪ್ಪ ಶಾಸಕ ಬಪ್ಪ ಬಪ್ಪ ಆಮೇಲೆ ಮಾಡುವ.
ಅಪ್ಪಚ್ಚಿಗೆ ಬೇರೆ ಎಂತ ಮಾಡಿ ಸರ್ ಸರ್ ಅದು.
ಹಾಂ,
ಸದ್ಯಕ್ಕೆ ಹಿಂಗೆ ಬುದ್ಧಕ್ಕೆಲ್ಲ ಜಾಗ ಕೊಡ್ತೀವಿ ಎಲ್ಲಿ ನಂಗೆ ಹಾಗೆ ಎಂತ ಒಂದು ನಿಂಗೆ ಮನೆ ಬೇರೆ ಮಾಡಿದ ಎಂತಕ್ಕೆ ನಂಗೆ ಹೊರಗೆ ಹೋಗಂದಲ್ಲ ಮಕ್ಕಳ ಕಷ್ಟ ಉಂಟಲ್ಲ ಹೆಚ್ಚು ವಿಡಿಯೋ ಮಾಡೋದು.
ಓಕೆ. ಆದರ್ಶ, ಇದು ಈಗ ಅಲ್ಲಿ ಮಧ್ಯ ಇಲ್ಲಿ ದೇವರಪುರದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆ ಬೆಂಕಿ ಆಗಿದೆ. ಅದೇ ಸರಿ, ನಾವು ಬರ್ತೀವಿ. ಈಗ ನಾಡಿದ್ದು ಬರ್ತೀವಿ. ಹಾಂ, ನಾಳೆ 5 ಗಂಟೆಗೆ ಇಲ್ಲಿ ಬರ್ತೀವಿ. ಹಾಂ, MLA ಬರ್ತಾರೆ. ಹಾಂ,
ಎಂಕಲ್ನ ನೋಟಿಸ್.
ಅದೇ MLA ಬಂದ ನೋಟಿಸ್ ಮಾಡೋಣ. ಹಾಂ ಹಾಂ, ಓಕೆ ಓಕೆ ಓಕೆ
ಓಕೆ, ಪಾಪ ಹೆಂಗೊಂದು ಇಲ್ಲ ಎಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಾ ಹಿಂಗಡಂತೂ ಫುಲ್ ಪೋಯ್ತಿತ್ತು ಆಲ್ಮೋಸ್ಟ್.
ಓಕೆ ಓಕೆ ಓಕೆ. ಹಾಂ, ಅದೇ ಅದೇ ಅದೇ. ಸರಿ. ಹಾಂ, ಬನ್ನಿ ಬನ್ನಿ.
Thanks. Thanks.
ನಾಳೆ MLA
ಪೇಪರಲ್ಲಿ ಜನಸೇವೆ ಎಲ್ಲ ಬರ್ತಾ ಇರ್ತೈತಲ್ಲ, ಬರ್ತಿದೆ ಸರ್.
ಅದೇ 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 ಅದೇ. ಮತ್ತೆ ಏನು ಪ್ರಾಬ್ಲಮ್ ಏನಾಯ್ತು ಸರ್ ಇದು?
ಸರ್, ಈಗ ಇವರು ಎಲೆಕ್ಟ್ರಿಕಲ್ ಇದು ಅಂತ ಕೊಟ್ಟಿದ್ದಾರೆ.
ಹಾಂ,
ಬಟ್ ನಮಗೆ ಫಸ್ಟ್ ಕನ್ಸಿಡರ್ ಆಗೋದು ಅಂತಂದ್ರೆ ಎಲೆಕ್ಟ್ರಿಕಲ್ ಬಂದರೆ ಈ ವೈರ್ ಸುಟ್ಟೋಗ್ಬೇಕು, ಆ ವೈರ್ ಸರ್ವಿಸ್ ಸುಟ್ಟೋಗ್ಬೇಕು.
ಹ್ಞೂ ಹ್ಞೂ ಸರಿ ಸರ್ ಸರಿ. ಹ್ಞೂ
ಬಟ್ ನಾವು ಈಗ ಅವರು ಬಂದು ಎಲ್ಲ ರಿಪೋರ್ಟ್ ತೊಗೊಂಡಿದ್ದಾರೆ.
ಹ್ಞೂ
ನಮ್ಮ ಕಡೆಯಿಂದ ಏನಾಗುತ್ತೆ ನಾವು ಇವರು ಕೊಟ್ಟು ಕಳ್ಸಿದ್ದಾರೆ, ರಿಪೋರ್ಟ್ ಬರ್ಕೊಟ್ಟು ಹೋಗಿದ್ದಾರೆ.
ಸರಿ.
ನಾನು ನೋಡಿದೆ, ಮನೆ ನೋಡಿದಾಗ ನಮಗೂ ಬೇಜಾರಾಯಿತು, ಏನೇನೂ ಉಳಿದಿಲ್ಲ.
ಅದೇ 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 ಪೂರ್ತಿ ಪೂರ್ತಿ ಎಲ್ಲ ಪೂರ್ತಿ ಡ್ಯಾಮೇಜ್ ಆಗ್ಬಿಟ್ಟಿದೆ.
ಹೌದೌದು ಸರ್, ಹೌದು, ಏನೇನು ಉಳಿದಿಲ್ಲ.
ಹ್ಞೂ
ಬಟ್ ನೋಡೋಣ, ಪಾಸಿಟಿವ್ ಆಗಿ ನಾವು ಏನಂತ ನಾವು ಮಾಡ್ತೀವಿ.
ಸರಿ ಸರಿ, ಶಾಸಕರ ಗಮನಕ್ಕೆ ತರ್ತೀವಿ ನಾವು.
ಹಾಂ, ಖಂಡಿತ ಖಂಡಿತ. ನಾನು ಅದೇ ಹೇಳಿದೆ, ಇವರು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೂ ಕೊಡಿ ಅಂತಲೇ ಹೇಳಿದ್ದೀನಿ. ಅವ್ರು ಬಂದು VA ಬಂದು ಬರ್ಕೊಂಡು ಹೋಗಿದ್ದಾರೆ.
ಸರಿ, ನೋಡಿದೆ ನಾನು.
ಹಾಂ, ಬರ್ಕೊಂಡು ಹೋಗಿದ್ದಾರೆ.
ಸರಿ, ಓಕೆ ಓಕೆ.
ಆಯಿತು, thank you sir. ಈಗ ಅವರು ಒಪ್ಪಿದ್ದಾರಂತೆ, ಹೊರಡ್ತಾರೆ ಅವರು. ಅದೇ ಅವ್ರು ಲೇಟ್ ಆಗುತ್ತೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.